Hi hello welcome back to my YouTube channel. So ನಾನಿವತ್ತು ವೀಡಿಯೋ ಮಾಡ್ತಿರೋ ಉದ್ದೇಶ ಅಂತಂದರೆ, ನನ್ನ ಹೆಸರು ರಾಜು ಅಂತ ನೆನಪಿರಲಿ. ನಾನಿವತ್ತು ವೀಡಿಯೋ ಮಾಡ್ತಿರೋ ಉದ್ದೇಶ ಏನಂತಂತಂದರೆ, ಸೊ ಎಲ್ಲರೂ ಯೂಟ್ಯೂಬಲ್ಲಿ ಲಾಗ್ಸ್ ಮಾಡ್ತಿರ್ತಾರೆ ಮತ್ತು ವೀಡಿಯೋಸ್ ಮಾಡ್ತಿರ್ತಾರೆ. ಸುಮ್ಮನೆ ನಾವೆಲ್ಲರೂ ಎಲ್ಲರೂ ನೋಡ್ತಿರ್ತೀವಿ, ಬಟ್ ನಮಗೂ ನಿಮಗೂ ಗೊತ್ತಿರೋ ಕೆಲವೊಬ್ಬರಿಗೆ ಗೊತ್ತಿರೋ ಅಂದರೆ ಇದ್ರ ಬಗ್ಗೆ ಮಾಹಿತಿ ಯೂಟ್ಯೂಬಲ್ಲಿ ಕೆಲವೊಬ್ರಿಗೆ ಗೊತ್ತಿರ್ಬೋದು, ಕೆಲವು ಕೆಲವೊಬ್ರಿಗೆ ಗೊತ್ತಿಲ್ಲದಿರೋರ್ಬೋದು. ಸೊ ನಾನು ಹೇಳ್ತಿದ್ದೀನಿ ನೋಡಿ, ಸುಮ್ಮನೆ ಒಂದು ಜನ್ರಲಾಗಿ ಥಿಂಕ್ ಮಾಡಿ. ಅಂದರೆ ನನಗೆ ಈಗ ಗೊತ್ತಾಗಿದ್ದು ಏನಂತಂತಂದರೆ, ನಿಮ್ಮ ಚಾನಲ್ನ ಅಥವಾ ಯಾವುದಾದ್ರೂ ವೀಡಿಯೋಸ್ ನೋಡ್ತೀರಿ, ಒಂದು ದಿನಕ್ಕೆ ಅವ್ರದ್ದು ಎಷ್ಟು ವ್ಯೂಸ್ ಬರುತ್ತೆ, ಸಬ್ಸ್ಕ್ರೈಬು ಲೈಕ್ಸ್ ಎಷ್ಟು ಬರುತ್ತೆ ಅಂತ. ಸೊ ಜಸ್ಟ್ ವ್ಯೂಸ್ ಬರೋದ್ರಿಂದ ಅವರಿಗೆ ದುಡ್ಡು ಬರುತ್ತೆ. ಅಂದರೆ ಯೂಟ್ಯೂಬಲ್ಲಿ ಅಡ್ವರ್ಟೈಸ್ಮೆಂಟ್ ಬರುತ್ತೆ. ಸೊ ಎಷ್ಟು ಅಡ್ವರ್ಟೈಸ್ಮೆಂಟ್ ಬರುತ್ತೆ ಅವ್ರ ಚ ವೀಡಿಯೋಸ್ಗೆ ಅಷ್ಟು ಅವ್ರಿಗೆ ದುಡ್ಡು ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಸೊ ಈಗ ಯೂಟ್ಯೂಬಲ್ಲಿ ಈಗ ಲಾಗ್ಸ್ ಎಲ್ಲ ಮಾಡ್ತಿರ್ತಾರೆ. ನಮ್ಮ ಕನ್ನಡ ಕರ್ನಾಟಕದಲ್ಲಿ ತುಂಬ ಜನ ಲಾಗ್ಸ್ ಮಾಡ್ತಿದ್ದಾರೆ, ಅದರಿಂದ ತುಂಬ ಬೆಳೀತಿದ್ದಾರೆ. ಬಟ್ ನಾವು ಅದನ್ನೆಲ್ಲ ನೋಡಿ ಎಂಟರ್ಟೈನ್ಮೆಂಟ್ ತಗೊತಿರ್ತೀವಿ. ಸೊ ಅವ್ರು ಎಂಟರ್ಟೈನ್ಮೆಂಟ್ ಕೊಡ್ತಾನೆ ದುಡ್ಡು ಮಾಡ್ತಿರ್ತಾರೆ. ಅಂದರೆ ಯಾವುದೇ ಕೆಲಸ ಮಾಡಲಾರ್ದೆ ಬರೀ ಯೂಟ್ಯೂಬ್ ವೀಡಿಯೋಸ್ ಮಾಡದೆ ಅವ್ರಿಗೆ ವರ್ಕ್ ಮಾಡ್ಕೊಂಡು ಅರ್ನಿಂಗ್ಸ್ ಮಾಡ್ತಿರ್ತಾರೆ. ಸೊ ಯಾರ್ಯಾರು ನಿಮಗೆ ಡೌಟ್ ಇರುತ್ತೆ, ಸೊ ನಿಮಗೊಂದು ಡೌಟ್ ಇರುತ್ತೆ, ಅಂದರೆ ಇವ್ರು ಎಷ್ಟು ದುಡ್ಡು ಮಾಡ್ಬೋದು ಅಥವಾ ಇನ್ನೊಬ್ಬರು ಎಷ್ಟು ದುಡ್ಡು ಮಾಡ್ಬೋದು. ಈಗ ಕೆಲವೊಂದು ಯೂಟ್ಯೂಬ್ ಯೂಟ್ಯೂಬಲ್ಲಿ ವೀಡಿಯೋ ಮಾಡೋ ಯೂಟ್ಯೂಬ್ ಸ್ಟಾರ್ಸ್ ಇದ್ದಾರಲ್ಲ, ಅವ್ರು ಎಷ್ಟೆಷ್ಟು ದುಡ್ಡು ಮಾಡ್ಬೋದು ಅಂತ ನಿಮಗೊಂದು ಡೌಟ್ ಇರುತ್ತೆ. ಮತ್ತು ನಾವು ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅಂತ ಒಂದು ಅನ್ಕೊಂತಿರ್ತೀರ, ಬಟ್ ಮಾಡೋಕ್ಕಾಗ್ತಿರಲ್ಲ ಅಥವಾ ಮಾಡ್ಬೇಕಂತ ಫ್ಯೂಚರಲ್ಲಿ ಮಾಡ್ಬೇಕಂತ ಪ್ಲಾನಿಂಗಲ್ಲಿ ಇರ್ತೀರ. ಸೊ ಅವ್ರಿಗೊಂದು ಮಾಹಿತಿ ಅಂದರೆ ಅಪ್ರಾಕ್ಸಿಮೇಟ್ಲಿ ಅಂದಾಜಾಗಿ ಹೇಳೋದಾಗಿದೆ ಅಂತಂದರೆ ಒಂದು ಲಕ್ಷ ವ್ಯೂಸ್ ಬಂತಂದರೆ ಮೂರರಿಂದ ಮೂರುವರೆ ಸಾವಿರ ದುಡ್ಡು ಬರುತ್ತೆ ಒಂದು ಲಕ್ಷ ವ್ಯೂಸಿಗೆ. ಮತ್ತು ಅವರು ಪ್ರಮೋಷನ್ ವೀಡಿಯೋಸ್ ಮಾಡಿದರೆ ಇನ್ನೂ ಜಾಸ್ತಿ ದುಡ್ಡು ಬರುತ್ತೆ. ಈಗ ಡೈಲಿ ಲಾಗ್ಸ್ ಮಾಡ್ತಿರ್ತಾರಲ್ಲ ಅವರು, ಒಂದು ಸ್ವಲ್ಪ ಅವರು ಫೇಮಸ್ ಇದ್ದರೆ, ಅವ್ರದ್ದು ಫೇಸ್ ವ್ಯಾಲ್ಯೂ ಚೆನ್ನಾಗಿದ್ದರೆ ಒಂದು ಲಕ್ಷ ವ್ಯೂಸ್ಗಿಂತ ಜಾಸ್ತಿ ಬರುತ್ತೆ. ನೀವು ಅಂದಾಜು ಮಾಡ್ಕೊಳ್ಳಿ, ಒಂದು ಲಕ್ಷ ಅಥವಾ ಎರಡು ಲಕ್ಷ ವ್ಯೂಸ್ ಬಂದೇ ಬಂದಿರ್ತದೆ ಅವರಿಗೆ. ಒಂದು ಲಕ್ಷ ವ್ಯೂಸ್ ಬಂದರೆ ಅಪ್ರಾಕ್ಸಿಮೇಟ್ಲಿ ನಾನು ಹೇಳ್ತಿರೋದು ಇನ್ನೂ ಜಾಸ್ತಿನೇ ಬರ್ಬೋದು, ಒಂದೊಂದು ಸರ್ತಿ ಸ್ವಲ್ಪ ಕಮ್ಮಿ ಬರ್ಬೋದು. ಬಟ್ ಅಂದಾಜಾಗಿ ಆ್ಯಾವ್ರೇಜಾಗಿ ಮೂರು ಸಾವಿರ ಬಂದೇ ಬರ್ತೈತೆ. ಒಂದು ಲಕ್ಷ ವ್ಯೂಸಿಗೆ ಮೂರು ಸಾವಿರ ಬಂದರೆ ಎರಡು ಲಕ್ಷ ವ್ಯೂಸಿಗೆ ಆರು ಸಾವಿರ. ಆರು ಸಾವಿರ ಒಂದು ತಿಂಗಳಿಗೆ ಅವ್ರದ್ದು ಇನ್ಕಮ್ ಎಷ್ಟಾಗ್ತು? ಆರು ಸಾವಿರ ಇಂಟು ಮೂವತ್ತು, ಒಂದು ಲಕ್ಷದ ಎಂಬತ್ತು ಸಾವಿರ ಒಂದು ತಿಂಗಳಿಗೆ. ಒಂದು ದಿನಕ್ಕೆ ಎರಡು ಲಕ್ಷ ವ್ಯೂಸ್ ಬಂದರೆ ಒಂದು ತಿಂಗಳ ಇನ್ಕಮ್ ಅವ್ರಿಗೆ ಎಷ್ಟು ಅಂತಂದರೆ ಒಂದು ಲಕ್ಷದ ಎಂಬತ್ತು ಸಾವಿರ. ಅಂದರೆ ಅವರು ಒಂದು ಒಂದು ದಿನಕ್ಕೆ ಒಂದು ತಾಸು, ಒಂದು ತಾಸು ವೀಡಿಯೋಸು ಅಲ್ಲ, ಕಡಿಮೆ ವೀಡಿಯೋಸು, ಒಂದು ಆರು ನಿಮಿಷ ಏಳು ಎಂಟು ನಿಮಿಷದ ವೀಡಿಯೋಸು ಒಂದು ಲಕ್ಷ ವ್ಯೂಸ ಬಂದರೆ ಸಾಕು. ಮತ್ತು ಇನ್ನು ಕೆಲವೊಬ್ಬರು ಇಪ್ಪತ್ತು ಮೂವತ್ತು ನಿಮಿಷದ ಲಾಗ್ಸ್ ಎಲ್ಲ ಮಾಡ್ತಿರ್ತಾರೆ, ಅವ್ರಿಗೆ ಇನ್ನೂ ತುಂಬ ಜಾಸ್ತಿನೇ ಬರುತ್ತೆ. ಸೊ ಒಂದು ಆರು ಏಳು, ನಾನು ಹೇಳ್ತಿರೋದು ಆರು ಏಳು ನಿಮಿಷ ಲಾಗ್ಸ್ ಎಲ್ಲ ಮಾಡಿದರೆ ಅಥವಾ ಯಾವುದಾದ್ರು ವೀಡಿಯೋ ಮಾಡ್ತಿರ್ತಾರಲ್ಲ, ಅವ್ರದ್ದು ಒಂದು ಲಕ್ಷ ವ್ಯೂಸ್ ಬಂತಂದರೆ ಅವರಿಗೆ ಎರಡು ಲಕ್ಷ ವ್ಯೂಸ್ ಏನಾದರೂ ಬಂತಂದರೆ ಒಂದು ಡೇಗೆ ಆರು ಸಾವಿರ ಒಂದು ದಿನಕ್ಕೆ, ಮತ್ತು ಒಂದು ತಿಂಗಳಿಗೆ ಎಷ್ಟು ಅಂತಂದರೆ ಒಂದು ಲಕ್ಷದ ಎಂಬತ್ತು ಸಾವಿರ ನಿಯರ್ ದುಡಿತಾರೆ ಕೆಲವೊಬ್ಬರು. ಹಂಗಾಗಿನೇ ಅವ್ರು ಯಾವ ಕೆಲಸ ಮಾಡ್ಲಾರ್ದಂಗೆ ಬರೀ ಯೂಟ್ಯೂಬ್ ವೀಡಿಯೋಸ್ ಮಾಡ್ಕೊಂತಾನೆ ಕಾರು ಮನೆ ಸೈಟು ಜಮೀನೆಲ್ಲ ತಗೊತಿರ್ತಾರೆ. ಮತ್ತು ಇನ್ನೂ ಕೆಲವೊಂದು ಪ್ರಮೋಷನ್ಸ್ ಎಲ್ಲ ಮಾಡ್ತಿರ್ತಾರೆ. ಸೊ ಹಂಗಾಗಿಬಿಟ್ಟು ಅವರು ಹತ್ತು ಲಕ್ಷ ಇಪ್ಪತ್ತು ಲಕ್ಷದೆಲ್ಲ ಕಾರೆಲ್ಲ ತಗೊಂತಾರೆ. ಸೊ ಇದೇ ಯೂಟ್ಯೂಬ್ ಈ ಥರ ವ್ಯೂಸಿಂದ ಇಷ್ಟು ಈ ಥರ ದುಡ್ಡು ಬರುತ್ತೆ. ಸೊ ಹಂಗಾಗಿ ಅಷ್ಟೆಲ್ಲ ಮಾಡ್ತಿರ್ತಾರೆ. ಸೊ ಈಗ ನಾನು ಹೇಳಿದ್ದೆ ಏನಂತಂದರೆ, ನಿಮಗೆ ಯಾರ್ದಾರೆಲ್ಲ ಡೌಟ್ ಇರುತ್ತಲ್ಲ, ಸೊ ಈ ಯೂಟ್ಯೂಬ್ ಸ್ಟಾರ್ ಎಷ್ಟು ದುಡಿಬೋದು, ಆ ಯೂಟ್ಯೂಬ್ ಸ್ಟಾರ್ ಎಷ್ಟು ದುಡಿಬೋದು ಅಂತ ನೀವೇ ಒಂದು ಕ್ಯಾಲ್ಕುಲೇಷನ್ ಮಾಡಂದ್ರೆ ಅವರು ಎಷ್ಟು ವ್ಯೂಸ್ ಒಂದು ಯಾವ್ರೇಜಾಗಿ ಅವರು ಡೈಲಿ ವ್ಲಾಗ್ಸ್ ಎಲ್ಲ ಮಾಡ್ತಿರ್ತಾರಲ್ಲ, ಯಾವ್ರೇಜಾಗಿ ಇವತ್ತು ಎಷ್ಟು ವ್ಯೂಸ್ ಬಂದಿರುತ್ತೆ ಅದನ್ನ ಕನ್ವರ್ಟ್ ಮಾಡ್ಕೊಳ್ಳಿ. ಅಂದರೆ ಒಂದು ಲಕ್ಷ ವ್ಯೂಸ್ ಅಂತಂದರೆ ಅಪ್ರಾಕ್ಸಿಮೇಟ್ಲಿ ಒಂದು ಮೂರು ಸಾವಿರ ಅಂದ್ಕೊಳ್ಳಿ. ಎರಡು ಲಕ್ಷ ಮೂರು ಲಕ್ಷ ಹಂಗೆ ನೋಡ್ತಿದ್ರೆ ಅಂದ್ರೆ ಆರು ಸಾವಿರ ಒಂಬತ್ತು ಸಾವಿರ ಈ ಥರ ಅಪ್ರಾಕ್ಸಿಮೇಟ್ಲಿ ಮಾಡಿ. ಮತ್ತು ಅವರು ಒಂದು ತಿಂಗ್ಳಿಗೆ ಇನ್ಕಮ್ ಎಷ್ಟಾಗ್ಬೋದು, ಒಂದು ವರ್ಷಕ್ಕೆ ಇನ್ಕಮ್ ಎಷ್ಟಾಗ್ಬೋದು ಅಂತ ನೀವೇ ಇದು ಮಾಡಿ. ಸೊ ಹಂಗಾಗಿನೇ ಅವ್ರು ಅಷ್ಟೊಂದು ದುಡ್ಡು ಅರ್ನ್ ಮಾಡ್ತಿರ್ತಾರೆ. ಸೊ ನಿಮಗೆಲ್ಲ ಡೌಟ್ ಇರುತ್ತೆ. ಸೊ ನೀವು ಯಾರಾದಾದರೂ ಒಂದು ಫೇವ್ರೇಟ್ ಯೂಟ್ಯೂಬ್ದು ನೋಡ್ತಿರ್ತೀರ, ಸೊ ಅವ್ರು ಎಷ್ಟು ಅರ್ನಿಂಗ್ಸ್ ಮಾಡ್ತಾರೆ ಅಂತ, ಮತ್ತು ನಿಮ್ಮ ಅದಕ್ಕೆಲ್ಲ ಒಂದು ಕ್ಲಾರಿಟಿ ಸಿಕ್ತಂತ ಅನ್ಕೊತೀನಿ. ಮತ್ತು ಹಂಗೆ ಕಮೆಂಟ್ ಮಾಡಿ, ನೀವು ಯಾರ್ದು ಲಾಗ್ಸ್ ಇಷ್ಟಪಡ್ತೀರಾ, ಯಾವ ಯೂಟ್ಯೂಬ್ ಸ್ಟಾರ್ಸ್ನ ಜಾಸ್ತಿ ರೀಲ್ಸು ಮತ್ತು ಲಾಗ್ಸ್ ನೋಡ್ತೀರಂತ ಈ ವಿಡಿಯೋ ಕಮೆಂಟ್ ಮಾಡಿ ನೋಡ್ತೀನಿ ನಾನು ಯಾರು ಚೆನ್ನಾಗಿ ಮಾಡ್ತಾರಂತ. ನಾನು ಕೆಲವೊಂದು ಯೂಟ್ಯೂಬ್ ಲಾಗ್ಸ್ ಎಲ್ಲ ನೋಡ್ತಿರ್ತೀನಿ. ಕೆಲವೊಬ್ಬರು ಎಂಟರ್ಟೈನ್ಮೆಂಟ್ ಕೊಡ್ತಿರ್ತಾರೆ, ಕೆಲವೊಬ್ರು ಮೆಸೇಜ್ ಕೊಡ್ತಿರ್ತಾರೆ, ಕೆಲವೊಬ್ರು ಅನ್ವಾಂಟೆಡು ಮಾಡ್ತಿರ್ತಾರೆ. ಸೊ ಮತ್ತು ನಾನು ಇವಾಗ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಈ ಥರ ನಿಮಗೆ ಒಟ್ಟು ನಾನು ಏನಾದರೂ ಒಂದು ಗೊತ್ತಿಲ್ಲದಿರೋದು ಅಥವಾ ನನಗೆ ಗೊತ್ತಿರೋ ವಿಷಯನ ಶೇರ್ ಮಾಡ್ಕೊಳಕ್ಕೆ ಅಂತ ಹೇಳ್ಬಿಟ್ಟು ಯೂಟ್ಯೂಬ್ನ ಮಾಡ್ತಿದ್ದೀನಿ. ಸೊ ನನ್ನ ವೀಡಿಯೋಸ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್, ಶೇರು, ಕಮೆಂಟ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ. ಮತ್ತು ಮೇನ್ ಏನಂತಂದರೆ ನನಗೂ ಸಬ್ಸ್ಕ್ರೈಬ್ ಮಾಡಿ. ಸೊ ನನಗೂ ಈ ಥರ ವೀಡಿಯೋಸ್ ಮಾಡಲಿಕ್ಕೆ ಒಂದು ಎಂಟೆ ಒಂದು ಎನ್ಕರೇಜ್ ಸಿಕ್ಕಂಗೆ ಆಗ್ತೈತಿ. ನನ್ನ ಹೆಸರು ರಾಜು ಅಂತ. ಇಷ್ಟೊತ್ತು ವೀಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thank you so much for this watching video. ಮತ್ತು ಮುಂದೆ ಯಾವುದಾದ್ರೂ ಒಂದು ಒಳ್ಳೆ ವೀಡಿಯೋಸ್ ಮೂಲಕ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಹುಷಾರಾಗಿರಿ, ನಿಮ್ಮ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ. ಬಾಯ್.